ಗುಡ್ ಮಾರ್ನಿಂಗ್ ವೀಕ್ಷಕರೇ. ಸೊ Ganesha ನಿನ್ನೆ ಮನೆಗೆ ಬಂತು. ಸೊ ಇವತ್ತು ಎರಡನೇ ದಿನ ಮಾರ್ನಿಂಗು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಸೊ ಸಿಕ್ಕಾಪಟ್ಟೆ ಕೆಲಸಗಳಿದೆ. ಆ್ಯಂಡ್ ನಿನ್ನೆ ನೈಟು ನಾವು ಟಾಪ್ ಟೆರೆಸ್ ಮೇಲೆ ಮಲಗಿದ್ವಿ ಎಲ್ಲ ಬಾಯ್ಸು. ಸೊ ಹಾಗೆ ಸ್ಟೋರೀಸ್ ಎಲ್ಲ ಹೇಳ್ತಾ ರಾತ್ರಿ ಏಳು ಗಂಟೆ ಆಯಿತು. ಸೊ ಇವತ್ತು ಡೇಟು ನೋಡೋಣ ಇವತ್ತಿನ ಕಾರ್ಯಕ್ರಮ. ಆ್ಯಕ್ಚುಲಿ ಇವತ್ತು ವಿಸರ್ಜನೆ ಇದೆ ಆ್ಯಂಡ್ ಸಾಕಷ್ಟು ಪೂಜೆ ಇದೆ. ಸೊ ಯಾಕೆ ಬೆಳಗ್ಗೆ ಬೆಳಗ್ಗೆ ಸ್ಪೆಟ್ ಹಾಕಿದ್ದೀನಿ ಅಂದರೆ, ಸೊ ಒಂದು ಕಣ್ಣು ನೋಡಬೇಕು, ರೆಡ್ ಆಗಿದೆ. ಹಿಂಗೆ ನಿಂತಿದ್ದೆ ಸುಮ್ಮನೆ, ಗಿಡದ ಮೇಲಿಂದ ಒಂದು ಬೀಜ ಕಾರ್ ಮೇಲೆ ಬಿದ್ದು ನನಗೆ ಸಿಡಿತು ಕಾಯಿ, ಆವಾಗಿಂದ ರೆಡ್ ಆಗಿದೆ, ಅದಕ್ಕೆ ಸ್ಪೆಟ್ ಹಾಕಿದ್ದೀನಿ. ನೋಡಿ ಫಸ್ಟ್ ಕೆಲಸ ನಾನು ಪಂಕಜ್ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ. ಏ ಯಾರ ಮನೆಯಿಂದ ಕದ್ದೆವು? ಹಾಂ ನಿಜ ಹೇಳು, ನಿಜನಾ?
ಇಲ್ಲೇ ನಮ್ಮದೇ ಪಕ್ಕದ ಮನೆಯಿಂದ.
ಓಕೆ ಓಕೆ.
ಬನ್ನಿ.
ಹಾಂ ಬಾಳೆ ಗಿಡ ಎಲ್ಲ ಬಾಯ್ಸ್ ಎದ್ದಿದ್ದಾರೆ ಹುಡುಗರು. Morning, good morning, good morning, good morning.
Good morning, good morning.
ಹಾಂ ಅನಿಲ್ ಗುಡ್ ಮಾರ್ನಿಂಗ್ ಹೇಳ್ಬಿಡು ಒಂದ್ಸರಿ. ಗುಡ್ ಮಾರ್ನಿಂಗ್. ಡೇ ಟೂಗೆ. Hey Sajana, good morning. Hi Dev, good morning. ಏನಪ್ಪ ಇವರು ಬರೀ ಕ್ಯಾಮ್ರಾ ಹಿಡ್ಕೊಂಡಿರ್ತಾನೆ ಅಂತಾನೆ. ಸ್ಪೀಕರು ಬೆಳಗ್ಗೆ ಬೆಳಗ್ಗೆ ಸಾಂಗ್ ಹಚ್ಚಿದ್ದೀವಿ. ಸೊ ರಂಗೋಲಿ ಹಾಕತ್ತಾರ ನೋಡ್ರಿ, ಎಷ್ಟು ಮಸ್ತ್ ನೋಡೋಣ ಹೆಂಗೆ ರಂಗೋಲಿ ಹಾಕ್ತಾರ ಅಂತ ಹೇಳಿ. ಸೊ ಒಂದು ಸೀಕ್ರೆಟ್ ಪಾಯಿಂಟ್ ಇದೆ ನೋಡಿ. ಸೊ ಇದು ಚಾರ್ಜಿಂಗ್ ಸ್ಟೇಷನ್ ಥರ. ಸೊ ಚಾರ್ಜರು, ಗೋಪ್ರೋ ಅದೆಲ್ಲ ಕನೆಕ್ಟ್ ಇಟ್ಟಿರ್ತೀವಿ. ಎಲ್ಲ ಗೆಸ್ಟ್ಗಳು ಬಂದಾರ ಧಾರವಾಡಿಂದ. ಧಾರವಾಡ ನಿಮ್ದು ಯಾವ್ರು ಪ್ರಾಪರ್?
ನವಲ್ಗುಂದ.
ನಮ್ದು ನವಲ್ಗುಂದ.
ನವಲ್ಗುಂದವರು ಬಂದಾರ.
ನಾ ಧಾರವಾಡದವ್ರು.
ಸೊ ನಮ್ಮ ಮನೆಗೆ ಯಾರು ಬಂದರು ಫಸ್ಟ್ ನಾವು ಒಂದು ಜಾಗ ಕರ್ಕೊಂಡು ಹೋಗ್ತೀವಿ. ಫಸ್ಟ್ ಪ್ಲೇಸ್ ಅದ, ಇಲ್ಲೇ ಐತಿ ಹತ್ರದಲ್ಲಿ, ಬರ್ರಿ ಹೋಗೋಣ.
ನಡೀರಿ.
ಒಬ್ಬೊಬ್ಬ ಏನ್ರಿ ಕಾರ್ಗಳ ಸಾಲ್ಕ್ ನಿಂತಾವಲ್ಲ, ಎಮ್ ಜಿ ರೋಡ್ ಒಳಗೂ ಕಾರ್ ಹೆಂಗೆ ನಿಲ್ಲಲ್ಲ. ನಾವು ಎಲ್ಲರೂ ಹೋಗೋದಿದ್ರೆ ಹಿಂಗೆ ಒಬ್ಬರಿಬ್ರು ಹೋಗಲ್ರಿ, ಹಿಂಗೆಲ್ಲ ಹಿಂಡ್ಗಟ್ಲೆ ಜನ ಕರ್ಕೊಂಡ ಹೋಗೋರು ನಾವು.
ಹಿಂಡ್ಗಟ್ಲೆ ಹಾಕೊಂಡ್ ಹೊಂಟಿವಿ.
ಅಲ್ಲಿ ನೋಡ್ರಿ ಬರತ್ತಾರ.
ನೀವು ಹಳ್ಳ ಕೊಳ್ಳದಾಗ ಬಿಳ್ಸಾಕ ಕರ್ಕೊಂಡ್ ಹೊಂಟಿವಿ, ನಡ್ರಿ. ಹ್ಮ್, ಚೆನ್ನಾಗಿದೆ.
ಹೆಂಗಿದೆ ಸೆಲ್ಫಿ ತೆಗಿಯಕ್ಕೆ, ಫೋಟೋ ತೆಗಿಯಕ್ಕೆ? ಹಾ
ಚಂದ್ರ ಕಾಣ್ತಾ ಉಂಟು.
ಇದು ಗಣೇಶ ಹಬ್ಬದ ದಿನ
ನೋಡ್ಬೇಡ್ರಿ, ಕಾಣ್ತಿರ್ರಿ ಮತ್ತೆ ನೋಡ್ಬೇಡ್ರಿ.
ಚಂದ್ರಗ್ರಹ ಸೈಡಿಗೆ ಶನಿಗ್ರಹನು ಬರ್ತಾನಂತೆ ನೋಡ್ತಾನೆ. ನಂಬ್ತೀರ ಅದು?
ಯಾವ್ದು ನೋಡಂಗಿಲ್ಲ, ಯಾವ ನೋಡ್ಬೇಡ್ರಿ.
ನೀವು ನಂಬಲ್ಲ? ನಾವು ನಂಬ್ತೀವಿ ಬಿಡ್ತೀವಿ, ನನಗೆ ಕನ್ಫ್ಯೂಷನ್ ಆಗ್ತದೆ. ಅಲ್ಲ ಈಗ ಯಾರು ನಂಬ್ತೀರಿ ಹೇಳ್ರಿ? ಗಣೇಶ ಹಬ್ಬದ ದಿನ ಚಂದ್ರ ನೋಡಬಾರ್ದು ಅನ್ನೋ ಒಂದು ಪದ್ಧತಿ ಇದೆ.
ಇನ್ನು ನಾವು ಅದೇ ಎಕ್ಸ್ಪೀರಿಯನ್ಸ್ ಮಾಡಿದವ್ರು.
ಏನಾಗುತ್ತೆ ಅಂದ್ರೆ ಅಪ್ಪೋ ಹಾಂ ಹ್ಞೂ ದಾರಿ ನೋಡಿ ಹೇಗಿದೆ.
ಅಪವಾದ, ಅನುಮಾನ ಎಲ್ಲ ಹುಟ್ಟುತ್ತೆ.
ಸೊ ಹಿಂಗೆ ಹೋದ್ರೂ ಕೂಡ ಯಾವುದೋ ಒಂದು ಹಳ್ಳಿ ಬರುತ್ತೆ, ರಾಮಾಪುರ. ಚೆನ್ನಾಗಿದೆ ಅಲ್ವಾ? ನಿಮ್ಮ ಮನೆ ಇಲ್ಲೇ ಇತ್ತಲ್ವಾ?
ನಮ್ಮನೆ ಇತ್ತು.
ಹೌದು ಹೌದು,
ನಂದು ಡೈಲಿ.
ಡೆಲ್ಲಿದು. ಮತ್ತೆ ಹೆಂಗಿದೆ ಬೆಂಗಳೂರು ಲೈಫು?
ಚೆನ್ನಾಗಿದೆ, ಚೆನ್ನಾಗಿ ನಡೀತಿದೆ. ಸೆಟ್ ಆಯ್ತು ಈಗ ಬೆಂಗಳೂರು ಲೈಫಲ್ಲಿ.
ಎಸ್.
ವಾತಾವರಣ ಎಲ್ಲ ಸೆಟ್ ಆಯ್ತು. ಇಲ್ಲಿ ಬಂದ್ಮೇಲೆ ಸೆಕೆ ಆಗ್ತದೆ ನನಗೆ.
ಹಾಂ ಹಾಂ ನಮ್ಮ ಬೆಂಗಳೂರದು ಅದು ಪವರೇ ಬೇರೆ.
ಹಾಂ, ಪವರ್ ಬೇರೆ.
ಒಂದ್ಸರಿ ಯಾರಾದ್ರು ಬಂದರೆ ಅಲ್ಲಿಂದ ಬಿಟ್ಟು ಹೋಗೋಕೆ ಮನ್ಸಾಗಲ್ಲ.
ಏನದು ಇಲ್ಲಿ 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 ಇಳಿಯೋದಂಗೆ ಸ್ಲಿಪ್ ಆಗುತ್ತೆ.
ಹಾ ಹಿಂಗೆ ಹೋಗಿ ಆ ಕಡೆಯಿಂದ ಎಲ್ಲ ಬಂದು ಇಳ್ಕೊಂಡು ನೋಡೋದು.
ಹ್ಞೂ Ganesha ವೇಟ್ ಬೇರೆ ಇದೆ ಅಲ್ಲ. ಹೋಗ್ಬೋದಾ?
ಹ್ಮ್
ಆ ಕಡೆ ಏನೈತಿ?
ಹೋಗ್ಬೋದು. ಅಲ್ಲಿಂದ ದಾರಿ ಐತೇನೆ ಬೇರೆ ದಾರಿ?
ಹ್ಮ್ ಬೇರೆ ದಾರಿ ಇಲ್ಲ, ಇಲ್ಲಿಂದ ಎಲ್ಲ ಸ್ಟೆಪ್ ಮಾಡ್ಬೋದು.
ಹಾಂ
ಏನು ಮಾಡ್ದಂದ್ರೆ ಸ್ಟೆಪ್ ಮಾಡ್ತಾ ಹೋಗೋಣ, ಸಲಿಗೆ ತೊಗೊಂಬಂದು ಸ್ಟೆಪ್ಸ್ ಇದೇನಿಲ್ಲ ಜಾಸ್ತಿ ಕಚ್ ಕಚ್ಚಿ ಹೊಡಿತಾ ಹೋಗೋದು.
ಹ್ಞೂ ಸ್ಟೆಪ್. ಹಾಂ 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 ಕಾಲಿಡೋ ಅಷ್ಟು.
ಹೊಡೋದು ಆ ಜಾಗ ತೆಗೆದು. ಹ್ಞೂ ಕಾಲು ಹಿಡಿಯೋಷ್ಟು ಇಲ್ಲಿ ಎಳ್ದೆ, ಇಲ್ಲಿ ಹಿಂಗೆ ಮಾಡಿ ಸ್ವಲ್ಪ ಅಲ್ಲಿ ಸ್ವಲ್ಪ ಹುಲ್ಲು ಕಡ್ದೆ ಕತ್ತಿಯಿಂದ ಇದು ಮಾಡಿಬಿಟ್ರೆ ಆಯ್ತು, ಅಲ್ಲೇ ವಿಸರ್ಜನೆ ಮಾಡೋಂಗೆ ಮಾಡೋಣ.
ಹಾಂ ನೋಡಿ, ಈ ಥರ Ganesha ವಿಸರ್ಜನೆ ಎಲ್ಲಾದರೂ ನೋಡಿದ್ದೀರಾ? ಹಿಂಗೆ ನಾವೇ ದಾರಿ ಮಾಡ್ಕೋಬೇಕು <laughs> ಗಣೇಶಗೆ.
ಹ್ಞೂ
Ganesha ಕಳಿಸ್ಕೊಡೋದು.
ಹ್ಞೂ ವಿಡಿಯೋ ತೆಗೆದು ಕಳಿಸ್ಬಿಡೋದು ವಾಟ್ಸಪ್ ಗ್ರೂಪ್ನಾಗ.
ಹ್ಞೂ
ಅಯ್ಯೋ ಸರ್ಪ್ರೈಸ್ ವಿಡಿಯೋ ಇದೆ ನೋಡ್ರಿ ಅಂತ ಹೇಳಿ ಎಲ್ಲರೂ ಚಂದ್ರ ನೋಡ್ತಾರ ಅದ್ರಾಗ.
ಓ ಹಂಗೆ.
ಹಿಂಗ್ ವಿಡಿಯೋ ಮಾಡುದು, ಹಿಂಗ್ ಮಾಡಿ ಹಿಂಗ್ ಅಲ್ಲ ಫಸ್ಟ್ ಇಲ್ಲಿ ತಿಳ್ಕೊ, ಆ ಕಂಟೆಂಟ್ ಹೆಂಗೈತೆ ನೋಡಾಕ್ ನೀನ್ ನೀ ಫಸ್ಟ್ ಚಂದಪ್ಪ ನೋಡ್ತೀರಿ.
ಹಾಂ ಹಾಂ
ಅಲ್ಲ ನಾನು ಹುಡುಗಿಲ್ಲಲ್ಲ, ನಾನು ಏನ್ ಮಾಡ್ತೀನಿ ಅಲ್ಲಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ವಾಟ್ಸಪ್ ಗ್ರೂಪ್ ನಾಗ ಕಳ್ಸ್ಕೊಂಡು ಹೋಗ್ಬಿಡ್ತೀನಿ.
ಹೆಂಗ್ ನೋಡ, ಹೆಂಗ್ ಮಾಡ್ತೀರಿ?
ಗಣೇಶ ಹಬ್ಬದ ದಿನ ಯಾರ್ಯಾರು ಚಂದ್ರ ನೋಡಿದ್ದೀರಾ? ಕಮೆಂಟ್ ಹಾಕಿ. ಇಲ್ಲ, ಲಾಸ್ಟ್ ಟೈಮ್ ಏನಾಗಿತ್ತು ಗೊತ್ತಾ, ತಲೆ ಕೆಳಗಡೆ ಕೆಳಗಡೆ ಮಾಡ್ಕೊಂಡು ಹೋಗ್ತಾ ಇದ್ವಿ ಹೊಲದಿಂದ.
ಹ್ಮ್ ಹ್ಮ್ ಹಾ ಹೌದು.
ಬಟ್ ಹೊಲದಲ್ಲಿ ನೀರಿತ್ತಲ್ಲ, ನೀರಲ್ಲಿ ಕಾಣ್ತು ನಮ್ಗೆ ಚಂದ್ರ.
ಓಹೋ.
ಪೂರ್ವೋಚ್ಚಾರದೇವಂ
ಹೇಳಿದನೋ ಅದನ್ನ ಏಕಾಗ್ರತೆಯಿಂದ ಕೇಳಿರಿ. ಒಂದು ದಿನ ಯೋಗಿಯಾದ ನಾರದನು ಲೋಕಗಳೆಲ್ಲ ತಿರುಗಿ ತಿರುಗಿ ಮನುಷ್ಯರಿಗೆ ಅನುಗ್ರಹ ಮಾಡಬೇಕೆಂಬ ಇಚ್ಛೆಯಿಂದ ಭೂಲೋಕಕ್ಕೆ ಬಂದನು. ಅಲ್ಲಿ ಸತ್ಯನಾರಾಯಣ ಪ್ರಿಯತಾಂ ದ್ವಾದಶನಾಮರೂಪಾಂ ಕರಿಷ್ಯೆ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ. ದೇವಾಃ ಸಾಂಸವಾಯ ಭಗವಾನ್ಯಾಸನ್ನ ದೇಹಾಗಂ ದೇವಾಸನ್ನೇ.
ಯಲ್ಲಾಪುರದಲ್ಲಿ ಮಳೆ ಯಾವಾಗ ಮಳೆಗೆ ಬರ ಇಲ್ಲ, ಮಳೆ ಟ್ವೆಂಟಿ ಫೋರ್ ಅವರ್ಸ್ ಬರ್ತಾ ಇರುತ್ತೆ, ಮುನ್ನೂರ ಅರವತ್ತೈದು ದಿನ ಕೂಡ ಬರ್ತಾ ಇರುತ್ತೆ. ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಅಂತ ಬೇರೆ ಬೇರೆ ಕಾಲಗಳಿಲ್ಲ ಇಲ್ಲಿ, ಒಂದೇ ಕಾಲ, ಅದು ಮಳೆಗಾಲ. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಆ, ಎರಡನೇ ದಿನದ ಗಣೇಶ ಆಚರಣೆ. ಸೊ ನಿನ್ನೆ ಗಣೇಶ ಚತುರ್ಥಿ ಆಯಿತು. ಸೊ ಇವತ್ತು ಎರಡನೇ ದಿನ, ಇವತ್ತು ವಿಸರ್ಜನೆ ಕೂಡ ಇರುತ್ತೆ. ಸೊ ಜೊತೆಗೆ ಮಾರ್ನಿಂಗು ಒಂದು ಸತ್ಯನಾರಾಯಣ ಪೂಜೆ ಕೂಡ ಮುಗೀತು. ಸೊ ಇದಾದ ನಂತರ ನಮ್ಮದು ಭಜನೆ ಶುರು ಆಗುತ್ತೆ. ಸೊ ಭಜನೆ ಕಾರ್ಯಕ್ರಮಕ್ಕಿಂತ ಮುಂಚೆ ನಮ್ಮ ಈ ಮನೆಯ ಹೆಣ್ಣು ಮಕ್ಕಳು, ಸ್ತ್ರೀಯರು ಅಂದ್ರೆ ಅಡಿಗೆ ಪ್ರಿಪರೇಷನ್ ಮಾಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ಈ ಕರಾವಳಿ ಭಾಗದಲ್ಲಿ ಯಾವ ರೀತಿಯಾಗಿ ಅಡಿಗೆ ಮಾಡ್ತಾರೆ, ಸೊ ಏನು ಅಡಿಗೆ ಇರುತ್ತೆ ಅದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ.
ಇಲ್ಲಿ ಬಂದು ನಮ್ಮ ಗೆಳೆಯ ಬಳಗರು ಸೊ ಮೂಮೆಂಟ್ನ ಎಂಜಾಯ್ ಮಾಡ್ತಾ ಇದ್ದಾರೆ, ಫೀಲ್ ಮಾಡ್ತಾ ಇದ್ದಾರೆ, ಮೆಮರೀಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹಾಯ್.
ಇಲ್ಲಿ ಒಂದು ರಂಗೋಲಿ, ಸೊ ಸ್ವಲ್ಪ ಕೆಡಿಸಿದ್ದಾರೆ ಮಕ್ಕಳು, ಪರವಾಗಿಲ್ಲ. ಸೊ ಜೊತೆಗೆ ಇಲ್ಲಿ ಸಮನ್ವಿತ ಅವರು ಹೊಸ ರಂಗೋಲಿಗಳನ್ನು ಹಾಕ್ತಾ ಇದ್ದಾರೆ. ಸೊ ನೋಡ್ಬೋದು. ಜಸ್ಟ್ ಸತ್ಯನಾರಾಯಣ ಪೂಜೆ ಕೂಡ ಆಯಿತು. ಎಲ್ಲರೂ ಕೈ ಮುಗಿರಿ, ನಿಮಗೂ ಕೂಡ ಸತ್ಯನಾರಾಯಣ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸೊ ಅಡುಗೆ ಸೆಕ್ಷನ್ಗೆ ಹೋಗೋಣ. ಇವಾಗ ಅಡುಗೆ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಎಲ್ಲ ಫ್ಯಾಮಿಲಿಯವರು ಕುಡ್ಬಿಟ್ಟು ಸೊ ಒಂದು ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡ್ತಾ ಇರೋದು ಬಂದ್ಬಿಟ್ಟು ಪುರಿಯನ್ನ ಮಾಡ್ತಾ ಇದ್ದಾರೆ. ವೈನಿಯವರು ವೈನಿಯವರೆಲ್ಲ ಸೇರಿ ಪುರಿ ಮಾಡ್ತಾ ಇದ್ದಾರೆ ಎಲ್ಲರೂ. ಹೌದು. ಸೊ ಈ ಕಡೆ ಒಂದ್ ಕಡೆ ಅನ್ನ ಕೂಡ ಬೇಯ್ತಾ ಇದೆ. ಇಲ್ಲಿ ಏನಿದು ಸಾರು, ಅನ್ನ, ಅನ್ನ ಇದು ಇದನ್ನ ಅಲ್ವಾ? ಅನ್ನ ಕೂಡ ರೆಡಿ ಇದೆ, ಬಿಸಿ ಬಿಸಿ. ನಮ್ಮ ಇವರು ಅಡಿಗೆ ಭಟ್ರು.
ಬೆಳಿಗ್ಗೆ ಹೇಳ್ದೆ, ಬೆಳಿಗ್ಗೆ ಹೇಳ್ದೆ ಅಲ್ಲ, ನಾ ಪ್ರಸಾದ ಮಾಡ್ಬೇಕಾದ್ರೆ ಎಲ್ಲಿ ಹೋದ ಇದು ಮಾಡವ ಹೇಳ್ತಾ ಇದ್ದೆ.
ಸೊ ಇವರೇ ಎಲ್ಲ. <laughs> ಸೊ ಇವತ್ತು ಇವರು ಎಲ್ಲ ಪ್ರಸಾದವನ್ನು ಕೂಡ ಮಾಡಿದ್ರು, ಸತ್ಯನಾರಾಯಣ ಪೂಜೆಯ ಪ್ರಸಾದ ಕೂಡ. ನಿನ್ನೆ ಕೂಡ ಅಡಿಗೆ ಕೂಡ ಇವರೇ ಮಾಡಿದ್ರು. ಸೂಪರ್ ಆಗಿತ್ತು ಅಡಿಗೆ. ಇಲ್ಲಿ ಮಿಕ್ಸಿಯಲ್ಲಿ ಕೆಲವೊಂದು ಮಸಾಲೆ ಪದಾರ್ಥಗಳನ್ನು ಅರಿತಾ ಇದ್ದಾರೆ ಮಮ್ಮಿಯವರು. ಸೊ ಇಲ್ಲಿ ಈಗ ಬಿಸಿ ಬಿಸಿಯಾದ ಪುರಿಯನ್ನ ಇವಾಗ ರೆಡಿ ಮಾಡ್ತಾರೆ. ನೀವು ಕೂಡ ಬನ್ನಿ, <laughs> ಸವಿಯಿರಿ ಈ ಊಟನ, ಈ ಅಡುಗೆನ. ಕರಾವಳಿಯ ಅಡುಗೆಯ ರುಚಿನೇ ಬೇರೆ. ಇದು ಕಂಪ್ಲೀಟ್ ನಮ್ಮ ಎರಡನೆಯ ದಿನದ ಚತುರ್ಥಿಯ ಎರಡನೆಯ ದಿನದ ಒಂದು ಅಧ್ಯಾಯ. ಎಲ್ಲ ಅಡುಗೆಯದು ಒಂದು ಸಂಪೂರ್ಣವನ್ನು ನಿಮಗೆ ತೋರಿಸಿದ್ದೀವಿ.
ಸೊ ಪೂಜೆ ಮುಗಿಸಿ ಸ್ವಲ್ಪ ಜನ ಹೋಗ್ತಾ ಇದ್ದಾರೆ. ಅಣ್ಣ, ಅತ್ತಿಗೆ, ಆರುಷು. ಹೆಂಗಾಯ್ತು ಪೂಜೆ ಎಲ್ಲ? ಚೆನ್ನಾಗಾಯ್ತಾ? ಮತ್ತೆ ಬಾ ನೈಟು ಪೂಜೆ ಮಾಡೋಣ, ಸಾಂಗ್ ಇದೆ ನಿಂದು. ಅದಕ್ಕೆ ಬರ್ರಿ ಮತ್ತೆ ಊರಿಗೆ ಹೋಗಿ ಆರಾಮಾಗಿ. ಬಾಯ್ ಬಾಯ್. ನೀವು ಹೋಗ್ತೀರಾ? ಗಂಡ ಹೆಂಡ್ತಿ ಇಲ್ಲ ಅಲ್ಲ? ಪಂಕಜ ಹುಷಾರಾಗಿ, ಲೈಸೆನ್ಸ್ ಎಲ್ಲ ಐತಲ್ಲ? ಓಕೆ. ಕಾಡಲ್ಲಿ ಹುಲಿ ಕರಡಿ ಸಿಕ್ಕರೆ ಗಾಡಿ ನಿಲ್ಲಿಸ್ಬೇಡಿ, ಹೋಗ್ತಾ ಇರಿ.
ಏನ್ ತಗೊಂಬರ್ಬೇಕಾ?
ಕರಡಿ ಕರಡಿ ಕಾ.
ಬಾಯ್ ಬಾಯ್. ಹಿಂಗಿದೆ ಆಮೇಲೆ ನೋಡ್ಕೊಂತೀನಿ ನಾನು. Bye bye bye. So ಇವರೊಂದು ಒಂದು ಸಾವಿರ ಕಿಲೋಮೀಟರ್ ಜರ್ನಿ ಇದೆ ಈಗ. ಸೊ ಇವತ್ತು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ರೀಚ್ ಆಗ್ತಾರೆ ಈಗ ಬಿಟ್ಟವರು.
ಸಾವಿರ ಕಿಲೋಮೀಟರ್.
ಸೊ ಪಂಕಜ್ ಇವಾಗ ಎರಡು ಮೂರು ದಿನ ಸಿಗಲ್ಲ ಸ್ನೇಹಿತರೆ.